ಪ್ರಧಾನಿ narendra modi ಮಹತ್ವಾಕಾಂಕ್ಷಿ ಯೋಜನೆಯಾದ ಪಿಎಂ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ.
ಅದೆಲ್ಲ ಪ್ರಾಬ್ಲಮ್ ಇನ್ನು ಮುಂದಕ್ಕೆ ಬರುವುದಿಲ್ಲ.
ದೂರದರ್ಶನದೊಂದಿಗೆ ವ್ಯಾಪಾರಿ ದಾಮೋದರ್ ಕಾಮತ್ ತಮ್ಮ ಮನೆಯ ಮೇಲೆ ಸೋಲಾರ್ ಯೋಜನೆ ಅಳವಡಿಸಿಕೊಂಡಿದ್ದು, ಮನೆಗೆ ಅಗತ್ಯವಾದ ವಿದ್ಯುತ್ ಉತ್ಪಾದಿಸಿಕೊಳ್ಳಲು ಸಹಕಾರಿಯಾಗಿದೆ.
ಇದೆಲ್ಲ ನಮ್ಮ narendra modiಯವರ ಯೋಜನೆಯಿಂದ ಒಳ್ಳೆಯದೊಂದು ವಿಷಯಗಳೆಲ್ಲ ಬಂದಿತ್ತು. ಮಕ್ಕಳಿಗೆ ಅದರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ಹಾಗೆ ನಮ್ಮ ಇದು ಆಗುವಾಗ ಕೂಡ ನಮಗೇನು ಪ್ರಾಬ್ಲಮ್ ಬರಲಿಲ್ಲ.
ಬ್ಯಾಂಕ್ನಿಂದ ಸಾಲ ಮತ್ತು ಸಹಾಯಧನ ದೊರೆಯುತ್ತಿದೆ ಎಂದರು.
ಬ್ಯಾಂಕಿನಿಂದ ಲೋನ್ ಮಾಡುವುದಾಗಲಿ, ಸಬ್ಸಿಡಿ ಬರುವಾಗಲಿ, ಎಲ್ಲವೂ ಅರೇಂಜ್ಮೆಂಟ್ ಒಳ್ಳೆಯದಾಗಿ ಆಗಿದೆ. ಅದನ್ನು ನಾನು ಎಲ್ಲರಿಗೂ ಹೇಳುವುದು ಅದನ್ನೇ, ಈ ವಿಷಯವನ್ನು ನೀವು ಎಲ್ಲ ಮನೆಗೂ ಇದನ್ನು ಇದು ಮಾಡಿ ಅಳವಡಿಸ್ಕೊಳ್ಳಿ, ಒಳ್ಳೆಯ ಒಂದು ಇದು. ಯಾಕಂದರೆ ಸಬ್ಸಿಡಿ ಕೂಡ ಎಪ್ಪತ್ತೈದು ಸಾವಿರ ತನಕ ಸಿಗ್ತದೆ.
ಇದರಿಂದ ನಮ್ಗೆ ಏನು ಬೆನಿಫಿಟ್ ಆಗಿದೆ ಹೇಳಿದರೆ, ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ ತುಂಬ ಕಮ್ಮಿ ಆಗಿದೆ.
ವೈದ್ಯ ಡಾಕ್ಟರ್ ಅಣ್ಣಪ್ಪ ಕಾಮತ್, ಪಿಎಂ ಸೂರ್ಯಘರ್ ಯೋಜನೆ ಲಾಭದಾಯಕವಾಗಿದೆ.
ಈಗ ಮಳೆಗಾಲ, ಎಲೆಕ್ಟ್ರಿಸಿಟಿ ಜನ್ರೇಷನ್ ಸ್ವಲ್ಪ ಕಮ್ಮಿ ಇದೆ.
ಮನೆಗೆ ಅಗತ್ಯವಾದ ವಿದ್ಯುತ್ ಅನ್ನು ಬಳಕೆ ಮಾಡಿಕೊಂಡು ಉಳಿಕೆ ವಿದ್ಯುತ್ ಅನ್ನು ಮೆಸ್ಕಾಂಗೆ ನೀಡುತ್ತಿದ್ದೇವೆ.
ಆದ್ರೂ ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ಯೂನಿಟ್ಸ್ ಎಲೆಕ್ಟ್ರಿಸಿಟಿ ಜನರೇಟ್ ಆಗ್ತಾ ಇದೆ.
ಸೂರ್ಯಘರ್ ಯೋಜನೆ ಅನುಕೂಲಕರವಾಗಿದೆ ಎಂದು ಹೇಳಿದರು.
ಇದು ಮುಂದುವರಿತಾ ಹೋದರೆ ತಿಂಗಳಿಗೆ ಒಂದು nine hundred to thousand units generate ಆಗುತ್ತೆ ಇದರಿಂದ. ಅದಾದ ಆಗ ನಮ್ಮ ಮನೆ ಎಲ್ಲ ಎಲೆಕ್ಟ್ರಿಸಿಟಿ ನಮಗೆ ಫ್ರೀಯಾಗಿ ಸಿಗುತ್ತೆ.
ಈ ಯೋಜನೆ ತುಂಬ ಲಾಭದಾಯಕವಾಗುತ್ತೆ.
ಉಪನ್ಯಾಸಕ ಡಾಕ್ಟರ್ ಸುಧಾಕರ್, ಪಿಎಂ ಸೂರ್ಯಘರ್ ಯೋಜನೆಯಡಿ ಐದು ಕಿಲೋ ವ್ಯಾಟ್ ಸೋಲಾರ್ ಪ್ಯಾನೆಲ್ ಅಳವಡಿಸಿದ್ದು, ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಹಾಯಧನ ಮಂಜೂರಾಗಿದೆ. ಇದರಿಂದ ವಿದ್ಯುತ್ ಉತ್ಪಾದನೆಗೆ ಸಹಕಾರಿಯಾಗಲಿದೆ ಎಂದರು.
ಎಲ್ಲ ಯೂನಿಟನ್ನು ನಾವೇ ಯುಟಿಲೈಸ್ ಮಾಡಿದರೆ, ನಮ್ಮ ಟೂ ವೀಲರ್ಗಾಗಲಿ, ಫೋರ್ ವೀಲರ್, ಎಲೆಕ್ಟ್ರಿಕ್ ಕಾರ್ ಇವಕ್ಕೆಲ್ಲಕ್ಕೂ ಯೂಸ್ ಮಾಡಿದರೆ ಇದು ತುಂಬ ಲಾಭದಾಯಕವಾಗಿರುತ್ತದೆ ಅಂತ ನನ್ನ ಅನಿಸಿಕೆ.
ಇನ್ನೊಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ
ಮೆಸ್ಕಾಂ ಕಾರ್ಯಪಾಲಕ ಇಂಜಿನಿಯರ್ ಲೋಹಿತ್, ಸೌರಶಕ್ತಿ ಮೂಲಕ ಉತ್ಪಾದನೆಯಾಗುವ ವಿದ್ಯುತ್ನಿಂದ ದೇಶದಲ್ಲಿ ಸಂಪನ್ಮೂಲಗಳ ಸದ್ಬಳಕೆಗೆ ಸಹಕಾರಿಯಾಗಲಿದೆ. ಅದರಲ್ಲಿ ಪಿಎಂ ಸೂರ್ಯಘರ್ ಯೋಜನೆ ಒಂದು ಕುಟುಂಬಕ್ಕೆ ಅಗತ್ಯವಿರುವ ವಿದ್ಯುತ್ ಅನ್ನು ತಮ್ಮ ಮನೆಯ ಛಾವಣಿ ಮೇಲೆ ಸೌರಶಕ್ತಿಯ ಮೂಲಕ ಉತ್ಪಾದಿಸಿಕೊಳ್ಳಬಹುದು ಎಂದು ಹೇಳಿದರು.
ನಮ್ಮ ಗ್ರಿಡ್ ಕನೆಕ್ಟಿವಿಟಿ ಆಗಿದೆ. One point three two megawatt K W ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಕೆ ಡಬ್ಲ್ಯೂ ಪಿ ಅದಷ್ಟು ಲೋಡು ಆಲ್ರೆಡಿ ನಮ್ಮ ಗ್ರಿಡ್ ಕನೆಕ್ಟ್ ಆಗಿದೆ. ಆ, ಅಂದಾಜು ಈಗಿರುವ ಅಪ್ಲಿಕೇಶನಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಮೆಗಾವ್ಯಾಟ್ ಅಷ್ಟು ನಮ್ಮ ಜನರೇಷನ್ ಆಗ್ಬೋದು.